ಒಂದೂವರೆ ಕಿಲೋಮೀಟ್ರು ಸುಮಾರು ಒಂದು ಇನ್ನೂರು ಅಡಿ ಹೈಟಿನಲ್ಲಿ ಇರ್ತಕ್ಕಂಥ ಗುಡ್ಡವನ್ನು ಹತ್ತುವಂಥ ಕೆಲಸ ಮಾಡ್ತಾ ಇದ್ದಾರೆ ಭಕ್ತರು. ಆ ಭಕ್ತರು ಪ್ರತಿಯೊಬ್ಬರು ಬರುವಂಥವ್ರು ಈ ದೇವಸ್ಥಾನಕ್ಕೆ ಬಂದು ಆ ಹೊನ್ನಮ್ಮ ದೇವಿಗೆ ಭಕ್ತಿ ಸಮರ್ಪಣೆ ಮಾಡುವಂಥದ್ದು ಕೂಡ ಕೆಲಸ ಮಾಡ್ತಾರೆ. ಈ ಇವರು ಬ ದೇವಿಯನ್ನು ಪೂಜೆ ಮಾಡುವಂಥ ಅರ್ಚಕರಿದ್ದಾರೆ. ಇವು ಯಾವ್ಯಾವ ದೇವರು ಅನ್ನೋದು ಕೂಡ ಅವ್ರು ತಿಳಿಸ್ಬೇಕಾಗ್ತದೆ ಸರ್. ಈ
ಆ, ಸ- ಸರ್, ನಾವು ಕೃಷ್ಣಾಚಾರ್ ಅಂತ, ನಾವು ಹೊನ್ನಮ್ಮ ದೇವಿಗೆ ಅರ್ಚಕರ ಅರ್ಚಕರಾದಂಥವ್ರು ನಾವು.
ಹಾಂ ಹ್ಞೂ
ಸುಮಾರು ಇದಕ್ಕೆ ಇತಿಹಾಸವುಳ್ಳ ಆ, ಗಿರಿ ವನೆತಮ್ಮ ದೇವಿ ಅಂತಂದೇಳಿ,
ಹ್ಞೂ
ಇಲ್ಲಿ ಚೌಡಮ್ಮ ದೇವಿ ಅಂತಂದೇಳಿ ಮೊದಲು ಇದು ಒಂದೇ ಇದಕ್ಕೆ ಒಂದು ಗೇಟ್ ಕಾವಲು ಅಂತಂದು ಏನ್ ಹೇಳ್ತಾರೆ ಸರ್, ಇದು ಇದಕ್ಕೊಂದು ಇತಿಹಾಸ ಉಳ್ಳದ.
ಹ್ಞೂ ಹ್ಞೂ
ಆ, ಮೊದಲನೇ ಫಸ್ಟ್ ಅಮ್ಮ ಕ- ದರ್ಶನ ಆಗದ ನಾವು ಇದನ್ನ ಚೌಡಮ್ಮ ದೇವಿ ಅಂತ ಪೂಜಿಸ್ತೇವೆ.
ಹ್ಞೂ ಮೊದಲದಾಗಿ ಹೇಳ್ತಾ ಇದ್ದಾರೆ ಇವರು ಪೂಜಾರಿಗಳು ಹೇಳುವಂಥದ್ದು ಗೇಟಿನ ಕಾಯುವಂಥದ್ದು ಗಡಿ ದೇವತೆ ಇಲ್ಲಿ ಚೌಡಮ್ಮ ಫಸ್ಟ್ ಪ್ರಥಮವಾಗಿ ಬರ್ತಿದೆ ಅಂತ ಹೇಳಿ ಅರ್ಚಕರು ಹೇಳ್ತಾ ಇದ್ದಾರೆ. ಇದಾದ ನಂತರ ಮೇಲ್ಗಡೆ ಹೋಗುವಂಥ ಕೆಲಸ ಮಾಡೋಣ, ಅವ್ರನ್ನೇ ಕರ್ಕೊಂಡು ಅವ್ರ ಜೊತೆಗೆ ಈಗ ಮೇಲ್ಗಡೆ ಹೋಗುವಂಥದ್ದು ಈ ಗಡಿ ಚೌಡಮ್ಮಂದಾಯಿತು. ಇದಾದ ನಂತರ ದುರ್ಗಾಂಬಿಕೆಯನ್ನ ದೇವತೆಯನ್ನು ಅವರು ಪರಿಚಯ ಮಾಡಿಕೊಡುವಂಥದ್ದು ಕೂಡ ಮಾಡ್ತಾರೆ ಭಕ್ತರಿಗೆ. ಸುಮಾರು ನಾವು ಕೂಡ ಸುಮಾರು ಒಂದೂವರೆ ಕಿಲೋಮೀಟರ್ ಹತ್ತುವಂಥ ಕೆಲಸ ನಾವು ಮಾಡಿದ್ದೇನೆ. ಸುಮಾರು ಇಲ್ಲಿ ತುಂಬ ಕಷ್ಟ ಇದೆ ಭಕ್ತ ಭಕ್ತರಿಗೆ. ಮುಂದಿನ ಸಾರಿ ಆದರೂ ಕೂಡ ಈ ತಾಲೂಕಿನ ಮಟ್ಟದ ಅಧಿಕಾರಿಗಳು ಮುಜರಾಯಿ ಇಲಾಖೆಗೆ ಸೇರಿಸಿ ಭಕ್ತರಿಗೆ ಈ ಹೊನ್ನಮ್ಮ ದೇವಿ ಕೆಲಸ ಮಾಡ್ತಾ ಇದ್ದೀನಿ. ಈ ಆ ಕಡೆ ಈ ಕಡೆ ಕಲ್ಲಿನ ಕಂಬ ದೇವರಿಂದ ಹೂವನ್ನು ಶೃಂಗರಿಸಿ ಏನು ಎರಡು ಕಲ್ಲುಗಳ ಅಕ್ಕಪಕ್ಕದಲ್ಲಿ ಏನಿರ್ತಾರೆ ಅದು ಅಗಸ ಬಾಗಿಲು ಈ ದೇವಸ್ಥಾನಕ್ಕೆ ಅಂತ ಕೂಡ ಹೇಳ್ತಿದ್ದಾರೆ. ಇದಾದ ನಂತರ ದುರ್ಗಾಂಬೆ ದೇವಿಯ ದರ್ಶನವನ್ನು ಮಾಡುವಂಥದ್ದು ಕೆಲಸ ಈಗ ಮಾಡೋಣ. ಈ ಮೇಲೆ ದುರ್ಗಾಂಬೆ ದೇವಸ್ಥಾನ ಇದೆ. ಈ ದುರ್ಗಾಂಬೆಯ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋಣ ಆ ಅರ್ಚಕರಿಂದ. ಸರ್, ಈ ದುರ್ಗಾಂಬೆ ವಿಚಾರ ತಾವುಗಳು ಏನು ಹೇಳ್ತೀರಿ ಅಂತ?
ಸರ್, ಇದು ಪೂರ್ವ ಕಾಲದಿಂದನ ಹೊನ್ನಮ್ಮ ದೇವಿ ಏನು ಅಲ್ಲಿ ವಾಸವಾಗಿದ್ರ, ಅಲ್ಲಿಂದನೂ ಇದು ಆ, ದುರ್ಗಮ್ಮ ದೇವಿ ಅಂತಂದೇಳಿ ಇಲ್ಲಿ ವಾಸವಾಗಿದ್ದಾರೆ, ವಾಸವಾಗಿದ್ದಾರೆ.
ಹ್ಞೂ ಹ್ಞೂ
ಇದಕ್ಕೆ ಪ್ರತಿ ವರ್ಷನೂ ಇದಕ್ಕೆ ಅದಕ್ಕೆ ಏನ್ ಮಾಡ್ತಾವೆ, ಇದಕ್ಕಷ್ಟೇ ನಾವು ಪೂಜೆ ಪುನಸ್ಕಾರ ಮಾಡ್ತಾ ಇದ್ದೀವಿ ಸರ್. ಇದು ಇಲ್ಲಿ ಇದುವರೆಗೂ ಇದು ದುರ್ಗಮ್ಮ ದೇವಿ ಅಂತಂದು ಹೆಸರುವಾಸಿ ಆಗಿದೆ ಸರ್.
ಹ್ಞೂ ಹ್ಞೂ ಇದಾದ ನಂತರ ಹೊನ್ನಮ್ಮ ದೇವಿಗೆ ಹೋಗುವಂಥದ್ದು.
ಅಲ್ಲ ಸರ್, ಇದು ಮಾತಂಗಮ್ಮ.
ಹಾಂ, ಎಸ್ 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 ಅಲ್ಲಿ ಹೋಗೋಣ.
ಮಾತಂಗಮ್ಮ
ಹಾಂ, ಈ ದುರ್ಗಾಂಬ ದೇವಸ್ಥಾನ ಎಲ್ಲ ಮುಗೀತು. ಇದಾದ ನಂತರ ಮಾತಿಗಂಬ ದೇವಸ್ಥಾನಕ್ಕೆ ಹೋಗಿ ಅರ್ಚಕರನ್ನ ಕೇಳುವಂಥದ್ದು ಕೂಡ ಮಾಡ್ತೇವೆ. ಸರ್, ಇಲ್ಲಿ ಈಗ ಮಾತಂಗಮ್ಮ ದೇವರು ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಿ. ಫಸ್ಟಿಗೆ ಬ ಇದಾದ ನಂತರ ಫಸ್ಟಿಗೆ ಸ್ಟಾರ್ಟಿಂಗ್ ಹೇಳಿದ್ರಿ ಗಡಿಕಾಯಿ ಚೌಡಮ್ಮ ಅಂತ ಹೇಳಿ, ಅದಾದ ನಂತರ ದುರ್ಗಾಂಬಿಕೆ ಅಂತ ಹೇಳ್ತಾ ಇದ್ರಿ. ನೆಕ್ಸ್ಟ್ ಇದು ಮೂರನೇ ದೇವಸ್ಥಾನ ಮಾತಂಗಮ್ಮ ಅಂತಲೂ ಕೂಡ ಹೇಳ್ತಾ ಇದ್ರಿ. ಈ ಮಾತಂಗಮ್ಮನ ಶಕ್ತಿ ಏನಿದೆ ಅಂತ ಹೇಳಿ.
ಸರ್, ಇದು ಮಾತಂಗಮ್ಮ ದೇವಿ ಅಂತಂದೇಳಿ ಇದು ಅಮ್ಮ ಅನಿತಮ್ಮ ದೇವಿ ಏನು ವಾಸವಾಗಿದ್ದಾರೆ, ಇದು ಇವರು ಕೂಡ ಇಲ್ಲಿ ವಾಸವಾಗಿದ್ದಾರೆ.
ಹ್ಮ್
ಇದಕ್ಕೆ ಇಲ್ಲಿ ಹಬ್ಬದಲ್ಲಿ ಕೋಣ ಬೀಳೋದು ಅಲ್ಲಿ ಇದೇ ಜಾಗದಲ್ಲಿ ಮಾತಂಗಮ್ಮನ ಎದುರು ಪ್ರತಿ ಹುಣ್ಣಿಮೆ ಹಬ್ಬ ಹರಿದಿನದಲ್ಲಿ ಇದಕ್ಕೂ ವರ್ಷಕ್ಕೊಂದ್ಸಲ
ಹಾಂ
ಅಭಿಷೇಕ ಪೂಜೆ ನಡೀತೈತಿ.
ಹ್ಮ್
ವರ್ಷಕ್ಕೊಂದ್ಸಲ ಹುಣ್ಣಿಮೆಗೆ ಅತಿ ಅತಿ ವಿಜೃಂಭಣೆಯಿಂದ ಇದು ಪೂಜೆ ಪುನಸ್ಕಾರ ನಡೀ ಸರ್. ಒಂದು ಸಾವಿರಾರು ಸಂಖ್ಯೆಯಲ್ಲಿ ಇದಕ್ಕೆ ಭಾಗವಹಿಸ್ತಾ ಇದ್ದಾರೆ. ಚೆನ್ನಾಗಿ ನಡ್ಕೊಂಡು ಹೋಗ್ತಾರೆ
ಓಕೆ ಓಕೆ ಮಾತಂಗಮ್ಮ ಮುಗಿದ ನಂತರ ಈ ದೇವರ ಕಳಸ ದ್ವಾರ ಬಾಗಿಲಿಗೆ ಹತ್ತುವಂಥ ಕೆಲಸ ಮಾಡೋಣ. ನೋಡಿ ತೋರಿಸುವಂಥದ್ದು ಕೂಡ ನಾವು ಮಾಡುವಂಥದ್ದು ಮಾಡ್ತಾ ಇದ್ದೇವೆ. ಭಕ್ತರು ಆ ದೇವಿಯ ದರ್ಶನವನ್ನು ಪಡೆದು ಭಕ್ತರು ಕೆಳಗಡೆ ಭಾಗಕ್ಕೆ ಹೋಗುವಂಥದ್ದು ಕೂಡ ಮಾಡ್ತಾ ಇದ್ದಾರೆ. ಹೋಗೋಣ ಇಲ್ಲಿ ಮೇಲ್ಗಡೆಗೆ. ರಾತ್ರಿ ಎಲ್ಲ ಕೆಂಡದ ಅರ್ಚನೆ. ಅದಾದ ನಂತರ ಏನಾಯ್ತು ಗುರುಗಳೇ?
ದೀಪದಲ್ಲೇ ಕಂಬ.
ನೋಡ್ಬೋದು ಸ್ನೇಹಿತರೆ, ದುರ್ ಮಾತಂಗಮ್ಮ ದೇವಸ್ಥಾನ ದೇವರ ದರ್ಶನ ಮಾಡ್ಕೊಂಡು ಹೊನ್ನಾಂಬಿಕೆ ದೇವಿಯ ದೀಪದಲ್ಲೇ ಕಂಬ ಅಂತ ಬರುವಂಥದ್ದು ಕೂಡ ನಾನು ಕೆಲಸ ಮಾಡ್ತೇನೆ. ಈ ದೀಪದಲ್ಲೇ ಕಂಬದ ವಿಷಯ ಬಗ್ಗೆ ಈ ಅರ್ಚಕರನ್ನ ಕೇಳುವಂಥದ್ದು ಕೂಡ ಕೆಲಸ ಮಾಡೋಣ. ನೋಡ್ಬೋದು ಇಲ್ಲಿ ಹೊನ್ನಾಂಬಿಕೆ ದೇವಿ ಎದುರುಗಡೆ ದೀಪದ ಎಲೆ ಕಂಬ ಅಂತಲೂ ಕೂಡ ಹೇಳ್ತಾರೆ. ದೀಪದ ಎಲೆಯ ಕಂಬದ ಮಾಹಿತಿ ತಾವು ಏನಾದ್ರು ತಿಳಿಸ್ಬೋದಾ ಅಂತ ಹೇಳಿ.
ಸರ್. ಇದು ದೀಪದಲ್ಲಕ್ಕಮ್ಮ ಅಂದ್ರೆ ಅಮ್ಮ ಏನು ಇಲ್ಲಿ ವಾಸವಾಗಾಯ್ತೋ ಇದಕ್ಕೊಂದು ಊರಿಗೆ ಒಂದು ಗ್ರಾಮಕ್ಕೆ ಒಂದು ಶಾಂತಿ ಅಂತಂದೇಳಿ ಇದು ದೀಪದಲ್ಲ ಕಂಬ ಅಂತಂದೇಳಿ ನಮ್ಮ ಹಿರಿಯರು ಇದನ್ನೊಂದು ಸ್ಥಾಪನೆ ಮಾಡಿದ್ರು ಸರ್.
ಹ್ಮ್ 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 ಹ್ಮ್
ಅಮ್ಮ ಏನು ಇದಕ್ಕೆ ಇತಿಹಾಸವುಳ್ಳ ದೇವತೆ ಆಗಿತ್ತು, ಏಳೂರು ಗ್ರಾಮ ದೇವತೆ ಆಗಿದ್ದು.
ಹ್ಮ್ ಹಾ
ಇದಕ್ಕೆ ಸರ್ಕಾರದ ಅವಶ್ಯಕತೆ ನಮಗೆ ಬಹಳ ತುಂಬಾ ಅವಶ್ಯಕತೆ ಐತೆ ನಮಗೆ. ಇದಕ್ಕೆ ಸರ್ಕಾರ ನಮಗೆ ಕೈ ಜೋಡಿಸ್ಬೇಕು. ಅಭಿವೃದ್ಧಿ ಬಳಸೋದಕ್ಕೆ ನಾವು ಇನ್ನು ಮುಜರಾಯಿ ಇಲಾಖೆಗೆ, ಪ್ರವಾಸೋದ್ಯಮ ಇಲಾಖೆ ನಾವು ಹಾಕಿದ ಸಹ ಇದನ್ನ ನಮಗೆ ಅನುಕೂಲ ಮಾಡಿಕೊಟ್ರೆ ತುಂಬಾ ಭಕ್ತಾದಿಗಳಿಗೆ, ಇಡೀ ಏಳೂರು ಗ್ರಾಮ ದೇವತೆಗೆ, ಎಲ್ಲ ಭಕ್ತಾದಿಗಳಿಗೆ, ಇನ್ನು ಇನ್ನು ಮುಂದೆ ಹೊರಗಿನ ಭಕ್ತಾದಿಗಳಿಗೆ ಲಕ್ಷಾಂತರ ಜನಕ್ಕೆ ಒಂದು ಅನುಕೂಲ ಆಗ್ತೈತಿ.
ಹ್ಮ್ ಹ್ಮ್
ತಾಯಿ ನಿಮಗೆ ಒಳ್ಳೇದ್ ಮಾಡ್ಲಿ. ಇದಕ್ಕೆ ಆ ಅಭಿವೃದ್ಧಿ ಪಡಿಸೋಕೆ ನಮಗೆ ಸರ್ಕಾರ ಸಹಕಾರ ಕೊಡ್ಬೇಕು, ಬೆಂಬಲ ಕೊಡ್ಬೇಕು ಅಂತಂದೇಳಿ ನಾವು ಮನವಿ ಮಾಡ್ತೇವೆ.
ಇದು
ಇದು ಅದು ಅಮ್ಮನ ಪಾದಕ.
ನೋಡ್ಬೋದು, ಹೊನ್ನಾಂಬಿಕೆಯ ಪಾದರಕ್ಷೆ ಅಂತ ಹೇಳಿ ಇಲ್ಲಿ ಪೂಜೆ ಮಾಡುವಂಥದ್ದು ಕೂಡ ಇಲ್ಲಿ ಭಕ್ತರು ಮಾಡ್ತಾರೆ. ನೋಡ್ಬೋದು ಸ್ನೇಹಿತರೆ, ಈ ಹೊನ್ನಾಂಬಿಕೆಯ ಪಾದಕೆಯನ್ನು ತೋರಿಸುವಂತ ಏನ್ ಕೆಲಸ ಮಾಡ್ತಾ ಇದ್ದೀನಿ. ಸುಮಾರು ಒಂದೂರಿಂದ ಎರಡು ಕಿಲೋಮೀಟ್ರು, ಇದು ಇನ್ನೂರಿಂದ ಮುನ್ನೂರು ಅಡಿ ಎತ್ತರದಲ್ಲಿ ಇರ್ತಕ್ಕಂಥ ಈ ಹೊನ್ನಾಂಬಿಕೆ ದೇವಸ್ಥಾನ ನೋಡ್ಬೋದು. ಸುಮಾರು ಎಷ್ಟು ಆಳ ಇದೆ ಅಂತಲೂ ಕೂಡ ಈ ತಾಲೂಕು ಮಟ್ಟದ ಅಧಿಕಾರಿಗಳು ಇದನ್ನು ನೋಡುವಂಥದ್ದು ಒಂದು ಸಾರಿ ನಡ್ಕೊಂಡು ಬಂದ್ರೆ ಗೊತ್ತಾಗ್ತದೆ. ಇದನ್ನು ಮುಜರಾಯಿ ಇಲಾಖೆಗೆ ಸೇರಿಸ್ಬೇಕು. ಹೊನ್ನಾಂಬಿಕೆ ದೇವಿಗೆ ಬರುವಂಥ ಭಕ್ತರಿಗೆ ತೊಂದರೆ ಆಗಬಾರ್ದು ಅನ್ನೋದು ಕೂಡ ಇಲ್ಲಿನ ಭಕ್ತರ ಅಳಲಾಗಿದೆ. ಅದನ್ನು ಆದಷ್ಟು ಮಟ್ಟಿಗೆ ತಾಲೂಕಿನ ದಂಡಾಧಿಕಾರಿಗಳು ಮತ್ತು ತಾಲೂಕಿನ ಎ ಸಿ ಅವರು, ಉಪವಿಭಾಗಾಧಿಕಾರಿಗಳು ಕೂಡ ತಕ್ಷಣವೇ ಸ್ಪಂದಿಸಿ ಮುಜರಾಯಿ ಇಲಾಖೆಗೆ ಸೇರಿಸಿ ಈ ಹೊನ್ನಾಂಬಿಕೆಯ ಭಕ್ತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದ್ರೆ ಸುಮಾರು ವಯಸ್ಸಾದಂಥವ್ರು ಎಂಬತ್ತು ತೊಂಬತ್ತು ವರ್ಷ, ಬರೇ ನಲ್ವತ್ತು ವರ್ಷದ ನಾನು ಬರುವಂಥದ್ದು ಬೆಳಗ್ಗೆ ನಡ್ಕೊಂಡು ಒಂದೂವರೆ ಕಿಲೋಮೀಟರ್ ಗುಡ್ಡ ಹತ್ತುವಂಥವು ಕೂಡ ಕೆಲಸ ಮಾಡಿದೆ. ಸುಮಾರು ಮೂರ್ನಾಲ್ಕು ಜಾಗದಲ್ಲಿ ನೀರನ್ನು ಕುಡಿದು ಮೇಲೆ ಹತ್ತುವಂಥದ್ದು ಜಾಗ ಈ ದೇವಿ ದರ್ಶನ ಪಡ್ಲಿಕ್ಕಾಯ್ತು. ಎಂಬತ್ತು ವರ್ಷದ ಆಯಸ್ಸಾದಂಥವ್ರು, ಅರವತ್ತು ವರ್ಷದ ಆಯಸ್ಸಾದಂಥವ್ರು, ಮುದುಕರು ಮತ್ತು ಮುದುಕಿಯರಿಗೆ ಬಹಳ ತೊಂದರೆ ಆಗ್ತದೆ. ತೋರ್ಸಂಥವು ಕೂಡ ಮಾಡ್ತಾನೆ. ಈಗ ನಾವು ಆದಷ್ಟು ಒಂದೂವರೆ ಕಿಲೋಮೀಟರ್ ತೋರಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ನೋಡ್ಬೋದು ಸ್ನೇಹಿತರೆ, ಇವರು ಹೊನ್ನಾಂಬಿಕೆ ದೇವಿಯ ಭಕ್ತರು. ಇವರು ರಾತ್ರಿ ಇದು ಏನೋ ಅಂದ್ರೆ ಏನೋ ಏನ್ ಮೇಡಮ್ ಅದು ಹೊತ್ಕೊಂಬಂದಿರಲ್ಲ ರಾತ್ರಿ ಆ ಪಡ್ಲಿಗೆನ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಮುತ್ತೈದೆಯರು ಪಡ್ಲಿಗೆಯನ್ನು ಹೊತ್ಕೊಂಬಂದು ಇಲ್ಲಿ ದೇವಿಯ ದರ್ಶನವನ್ನ ಮಾಡಿ ಆ ದೇವಿಯ ಭಕ್ತಿಗೆ ಪಾತ್ರ ಆಗಿ ಕೂರುವಂತ ಕೆಲಸ. ಇವರು ರಾತ್ರಿಯಲ್ಲೇ ಬಂದಿರು, ರಾತ್ರಿ ಇಡೀ ಇಲ್ಲಿ ಭಾಗಿಯಾಗಿದ್ದಾರೆ ಧರ್ಮದ ಕಾರ್ಯದಲ್ಲಿ. ತೋರಿಸುವಂಥದ್ದು ಕೂಡ ನಾನು ಮಾಡ್ತೇನೆ. ನೋಡ್ಬೋದು ಸ್ನೇಹಿತರೆ, ಸುಮಾರು ಒಂದೂರಿಂದ ಎರಡು ಕಿಲೋಮೀಟರ್ ಗುಡ್ಡವನ್ನು ಹತ್ತಿ ಬಂದಿರುವಂತ ಪದೇ ಪಾದದಲ್ಲಿ ಈ ಹೆಣ್ಮಕ್ಳು ಮುತ್ತೈದೆಯರು ಬಂದು ದೇವಿಯ ದರ್ಶನವನ್ನು ಮಾಡ್ಕೊಳ್ತಾ ಇದ್ದಾರೆ. ಆ ಆ ದೇವಿಯ ಆ ದೇವಿಯನ್ನು ಹೊನ್ನಾಂಬಿಕೆ ದೇವಿಯನ್ನ ತೋರ್ಸುವಂಥದ್ದು ಕೂಡ ನಾವು ಮಾಡ್ ನೋಡೋಣ. ಹೊನ್ನಾಂಬಿಕೆ ದೇವಿಯ ಮಂಗಳಾರತಿಯನ್ನು ಕೂಡ ಮಾಡುವಂಥದ್ದು ಅರ್ಚಕರು ಮಾಡ್ತಾ ಇದ್ದಾರೆ. ಏ ತಾಯಿ ಫೋನು ನೋಡೋ, ಮಂಗಳಾರತಿನೂ ಸಹ ಆಯ್ತು. ಆ ಹೊನ್ನಮ್ಮ ದೇವಿಯ ಶಕ್ತಿ ಮಹಾದೇವತೆಯ ಬಗ್ಗೆ ಮಾಹಿತಿಯನ್ನು ಕೂಡ ನಾ ಕೇಳುವಂಥದ್ದು ಕೂಡ ಮಾಡ್ತೇನೆ. ಸರ್, ಹೊನ್ನಮ್ಮ ದೇವಿ ಬಗ್ಗೆ ಅಲ್ಪ ಸ್ವಲ್ಪ ಏನೋ ತಾವುಗಳು ತಿಳಿಸ್ಬೋದಾ ಅಂತ ಹೇಳಿ.
ಹಿಂದಿನ ಹಿಂದಿನಿಂದ ಪುರಾತನ ಕಾಲದಿಂದ ನಡ್ಕೊಂತ ಬಂದೈತಿ ಇದು ಹೊನ್ನಮ್ಮ ದೇವಸ್ಥಾನ. ಈ ನಾಲ್ಕೈದು ತಲೆಯಿಂದ ಇಲ್ಲಿ ಜನಗಳು ಭಕ್ತಾದಿಗಳು ಬರ್ತಾರೆ. ಊರ ಗ್ರಾಮಸ್ಥರಿಂದನೂ ಬರ್ತಾರೆ. ಏಳು ದೇವತೆ ಇದೆ, ಎಲ್ಲ ದೇವಸ್ಥಾನದಿಂದ ಬರ್ತಾರೆ ಇಲ್ಲಿ.
ಮೇಡಮ್ ಮೇಡಮ್ ತಮ್ಮ ಯಾವ ಊರು ಮೇಡಮ್?
ಅರಕೇರಿ.
ಹಾಂ ಹಾಂ ಇಲ್ಲಿ ಈ ದೇವಸ್ಥಾನಕ್ಕೆ ಯಾಕೆ ಬಂದಿದ್ರಿ ನೀವು?
ಅರಕೇರಿ ನಾವು ಇದು ಪೂಜೆಗೆ ಬಂದಿದ್ವಿ.
ಹಾಂ,
ಹೋಳಿ ಹುಣ್ಣಿಮೆ ಜಾತ್ರೆ ಬಂದಿದ್ವಿ.
ಈ ದೀಪವನ್ನ ದೀಪದ ಎದುರುಗಡೆ ಕೂರುವಂಥದ್ದು ಕೂಡ ತಾವುಗಳು ಮಾಡಿದ್ರಿ. ಆ ದೀಪದ ವಿಶೇಷತೆ ಏನು ಅಂತ ಹೇಳಿ.
ದೇವ್ಟಿಗೆ ಮನೆ ತಮ್ಮನ ದೇವ್ಟಿಗೆ ಹೊನ್ನಮ್ಮನ ಹೊನ್ನಮ್ಮ ದೇವಿ ದೇವ್ಟಿಗೆ.
ಹಾ, ಸುಮಿರವ್ವ. ಹಾ ಹಾ ಅದು ದೇವಿಗೆ ಪೂಜೆ ಅಂದ್ರೆ ದೀಪ ಹಚ್ಕೊಂಡು ಬರ್ತೀರಾ?
ಹ್ಞೂ, ದೀಪ ಹಚ್ಕೊಂಡ್ ಬರ್ತಾರೆ.
ಅದೇನು ನಿಮ್ಮ ಪ್ರತೀತಿ ಇದೆಯಾ?
ಹ್ಞೂ, ಪ್ರತಿ.
ಮೇಡಮ್, ಇದು ಆ, ಅಕ್ಷತೆಗಳು ಹಣ್ಣು ಇಡುವಂಥದ್ದು ಕೂಡ ಆಗಿದೆ, ಅದೇನು ಮೇಡಮ್ ಅದು?
ಅದು ಅನತವನ್ನು ದೇವ್ರು ನಮಗೆ ಮುತ್ತ ದೇವ್ರದ್ದು ಮಾಡಿದ್ದಾರೆ.
ಹ್ಮ್
ಆ ಈ ಹಬ್ಬದಾಗೂ ಸಿಡಿ ಆಡ್ತೇವಿ ನಾವು.
ಹ್ಮ್ ಹ್ಮ್ ಹ್ಮ್
ಈ ಹುಣ್ಣಿಮೆ ಪ್ರತಿ ಹುಣ್ಣಿಮೆನೂ ನಾವ್ ಇಲ್ಲಿ ತಗೊಂಬರ್ತೇವಿ.
ನಿನ್ನೆ ರಾತ್ರಿ ಸುಮಾರು ಮೂವತ್ತರಿಂದ ನಲವತ್ತು ಜನ ಮುತ್ತೈದೆಯರು ಈ ಮಡ್ಲಕ್ಕಿ ಅಂತ ಏನಿದೆ ಮಡ್ಲಕ್ಕಿಯನ್ನ ತಲೆಯಲ್ಲಿ ಹೊತ್ತುಕೊಂಡು ಬರುವಂತದ್ದು ಈ ದೇವಿಗೆ ಆಯ್ತು.
ಮುಡ್ಲಕ್ಕಿ. ಜಾತ್ರೆ, ಹೊನ್ನಮ್ಮ ದೇವಿ ಜಾತ್ರೆ, ಗಿರಿ ಮೇಲೆ, ಇಲ್ಲಿ ಗುಡ್ಡದ ಮೇಲೆ, ಹೋಳಿ ಹುಣ್ಣಿಮೆ ಗುಡ್ಡದ ಮೇಲೆ ದೇವಿ ಜಾತ್ರೆಗೆ ಬಂದಿದ್ದೇವೆ
ಹಾ ಹಾ ಹ್ಮ್ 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 ಹೌದೇನು? ಅಂದ್ರೆ ಪ್ರತಿ ವರ್ಷನೂ ಬರುವಂತದ್ದು ಮಾಡ್ತೀರಾ?
ಪ್ರತಿ ವರ್ಷ. ಚಂದ್ರಗುಪ್ತವ ದುರ್ಗಮ್ಮನಿಯವ ಮಾತಂಗ್ಯವ ಬಂಡ್ಯಾಗ ಜೇನ್ ಕೆಲ್ಲವ ಜೋಗಿ ದಡಿಯವ ಎಡಬೇವಿ ತಾಯಿ ಮೂಡ್ಬಾರ್ ಮುತ್ತೈದೆ ಸಣ್ಣ ನಮ್ಮ ದೊಡ್ಡ ನಮ್ಮ ಗುಡ್ದಾಗ್ರವ ನಮ್ಮ ನಮ್ಮ ಹೊಳೆಯಾಗ್ರವ ನಮ್ಮ.